ಓಕೆ, ನಮಸ್ತೆ ಮಾಸ್ಟರ್ಸ್. ನಿಧಾನವಾಗಿ ಕೈಗಳನ್ನ ಬಿಡ್ಸ್ಕೊಂಡು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ಐದು ಕ್ಷಣ ಹಾಗೆ ಇರ್ಲಿ. Five, four, three, two, one, zero. ನಿಧಾನವಾಗಿ ಕೈಗಳನ್ನ ಕಣ್ಣಿನ ಮುಂದೆ ತೆಗೆದುಕೊಂಡು ಬನ್ನಿ. ಇದುವರೆಗೂ ಧ್ಯಾನ ಮಾಡಿದ ಎಲ್ಲ ಶಕ್ತಿಯು ನಿಮ್ಮ ಕೈಗಳಿಂದ ಕಣ್ಣಿನ ಮೂಲಕ ಪ್ರವೇಶ ಮಾಡಿ ಇಡೀ ದೇಹಕ್ಕೆ ಪ್ರಸಾರವಾಗ್ತಾ ಹೋಗುತ್ತೆ ಮಾಸ್ಟರ್ಸ್. ಓಕೆ, ಇಲ್ಲಿವರೆಗೂ ಧ್ಯಾನ ಮಾಡಲು ಸಹಕರಿಸಿದ ಆ ದೇಹಕ್ಕೆ, ಮನಸ್ಸಿಗೆ, ಕುಳಿತ ಸ್ಥಳಕ್ಕೆ ಚಪ್ಪಾಳೆ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. Okay masters. ಸೀತಾಯನ ಸ್ವಾಧ್ಯಾಯದ ಮುಂದುವರೆದ ಭಾಗವನ್ನು ನೋಡೋಣ. Masters. Hello
ನಮಸ್ತೆ, ಮಾತಾಡಿ.
ಮೇಡಮ್ ಹೇಳಿ, ಮಾತಾಡಿದ್ರಾ?
ಸರ್, ಯಾಕೋ ನೆಟ್ವರ್ಕ್ ಸ್ವಲ್ಪ ಇದು ಇದೆ.
ಹಾ, ಹೌದಾ?
ಹಲೋ,
ಮಾತಾಡಿ, ನೀವು ಮಾತಾಡಿ.
ಹಲೋ, ಮಾತಾಡಿ.
ಓಕೆ ಮಾಸ್ಟರ್, ನಿನ್ನೆ ದಿನ
ಓಕೆ, ಮಾತಾಡಿ. ಹಾ, ಹೇಳಿ.
ನಿನ್ನೆ ರಾಮ ಸೀತೆ ಯಾವ ಕಾರಣಕ್ಕೆ ದೂರ ಆದ್ರು, ಆ ಋಷಿಯ ಶಾಪದಿಂದ ಅವರು ದೂರ ಆಗ್ಬೇಕಾದ ಪ್ರಸಂಗ ಬರುತ್ತೆ ಮಾಸ್ಟರ್ಸ್.
ಯಾಕೆ ಆ ದೇವಹೂತಿ ಏ ಋಷಿ ಹೇಗೆ ಸೀತಾ ಮಾತೆಗೆ ಸಹಾಯ ಮಾಡ್ತಾ ಸಹಾಯ ಮಾಡಿರ್ತಾರೆ ಅಂದ್ರೆ, ಹಿಂದಿನ ಜನ್ಮದಲ್ಲಿ ಏನಂದ್ರೆ ಆಕೆಯ ಮದುವೆ ಆಗ್ಲಿಕ್ಕೆ, ಆಕೆಯ ಮಕ್ಕಳನ್ನ ಆ ಮದುವೆ ಆಗ್ಲಿಕ್ಕೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಆಕೆ ನಾರಾಯಣಿ ರೂಪದಲ್ಲಿ ಸಹಾಯ ಮಾಡಿರ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಆಕೆ ನೋವನ್ನು ಅನುಭವಿಸುವಾಗ ದೇವಹೂತಿ ಬಂದು ಸೀತಾ ಮಾತೆಯನ್ನ ನೋವಿನಿಂದ ದೂರವಾಗುವಂತ ಪ್ರಯತ್ನವನ್ನು ಮಾಡ್ತಾಳೆ ಮಾಸ್ಟರ್ಸ್. ನಾರಾಯಣ ಆದ್ರೆ ರಾಮನೇ ಆ ಆಕೆ ತನ್ನ ಹೆಂಡತಿಯನ್ನ ಏನಂದ್ರೆ ಈ ಪ್ರಪಂಚದಿಂದ ದೂರ ಮಾಡಿದ್ದು ಅಂತ ಗೊತ್ತಾಗಿ ಏನಂದ್ರೆ ಆ ಋಷಿಗಳು ಏನ್ ಮಾಡ್ತಾರೆ, ಇಲ್ಲ ಈ ವಾಪಸ್ ತೆಗೆದುಕೊಳ್ತೀನಿ ಅಂತ, ಇಲ್ಲ ನಾನು ವಚನ ಪರಿಪಾಲಕ, ಯಾವಾಗ್ಲೂನು ವಚನ ಭ್ರಷ್ಟನಾಗ್ಲಾರೆ, ನೀವ್ ಹೇಳಿದ್ದು ಹೇಳಿದಂತೆನೆ ಆಗ್ಲಿ ಅನ್ನೋ ಮನೋಭಾವನೆಯನ್ನ ತಾಳ್ತಾರೆ. ತಾಳ್ದಾಗ ಅವನನ್ನು ನಿಧಾನವಾಗಿ ನಾರಾಯಣ ಹೇಳ್ತಾರ, ನಾನು ನಿನ್ನ ನೋವನ್ನು ಕಡಿಮೆ ಮಾಡುತ್ತೇನೆ ಮತ್ತು ನನ್ನ ಹೃದಯದೊಳಗೆ ಸ್ವೀಕರಿಸುತ್ತೇನೆ. ನೀವೇನ್ ಹೇಳಿದ್ರಿ ಆ ನೋವನ್ನೆಲ್ಲ ನಾನೇನಂದ್ರ ಇನ್ಮೇಲಿಂದ ಕಡಿಮೆ ಮಾಡ್ಕೊಳ್ತಾ ಹೋಗ್ತೀನಿ, ನನ್ನ ಹೃದಯದೊಳಗೆ ಅದನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾರೆ. ಭವಿಷ್ಯತ್ತಿನಲ್ಲಿ ನಾನು ನಾರಾಯಣಿ ಇಬ್ಬರೂ ಮಾನವ ರೂಪವನ್ನು ಧರಿಸಿದಾಗ ಆ ಶಾಪವನ್ನು ಅನುಭವಿಸ್ತೀವಿ. ಈಗ ನೀವ್ ಹೇಳಿದ್ರಲ್ಲ ಆ ಶಾಪ ನನ್ಗೆ ಹೇಗೆ ಆಗತ್ತಂದ್ರ, ಈ ಭವಿಷ್ಯತ್ತಿನಲ್ಲಿ ನಾವು ಈಗ ನಾರಾಯಣ ಮತ್ತು ನಾರಾಯಣ ರೂಪವನ್ನು ಧರಿಸಿದ್ವಿ. ಆದ್ರೆ ಈಗ ನಾವು ಭವಿಷ್ಯತ್ತಿನಲ್ಲಿ ಈ ಮನುಷ್ಯ ರೂಪವನ್ನು ತಾಳಿದ್ವಿ ಅಂದ್ರ ಅವಾಗ ನಾವು ರಾಮ ಸೀತೆ ಅನ್ನೋದ ಪಾತ್ರವನ್ನು ವಹಿಸ್ತೀವಿ. ಆ ಪಾತ್ರವನ್ನು ವಹಿಸಿದ್ರೆ ನಮ್ಗೇನಾಗತ್ತ, ನೀವ್ ಹೇಳಿದಂತ ಶಾಪ ಆ ನಮ್ಗೆ ತಟ್ಟತ್ತೆ ಅಂತ ಹೇಳ್ತಾರೆ. ಏನ್ ಶಾಪ ಅಂದ್ರೆ, ಆ ಯಾ ಭೃಗು ಮಹರ್ಷಿಯು ಮೊದಲನೇ ಹೆಂಡತಿ ವಿಯೋಗವನ್ನ ಈ ಭೂಮಿಯಿಂದ ಹೋಗ್ಬೇಕು ಅಂತ ಹೇಳಿದಾಗ ರಾಮ ಅದಕ್ಕೆ ಏನ್ ಮಾಡಿರ್ತಾರ, ನಾರಾಯಣ ಆಗ್ಲಿ ಅಂತ ಹೇಳಿ ಆಕೆಗೆ ಇಚ್ಛೆ ಮರಣದ ಇಚ್ಛೆ ಇದೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಅವರು ದೇಹವನ್ನು ಬಿಡ್ತಾರೆ. ದೇಹವನ್ನು ಬಿಟ್ಟಿದ್ದಕ್ಕೆ ಆ ಋಷಿಗಳು ಧ್ಯಾನವನ್ನ ಮಾಡಿ ತಿರುಗಿ ಬಂದಾಗ ಇದು ಮಹಾಪಾಪ, ಇದನ್ನ ಮಾಡಿದವ್ರು ಯಾರು, ಎಷ್ಟೋ ಆರೋಗ್ಯವಾಗಿದ್ಲು, ಇದಕ್ಕೆ ಯಾರ ಕಾರಣ ಅದಾರ ಅವರು ನನ್ನ ಪ್ರಿಯವಾದವರ ವಿಯೋಗವನ್ನ ಅನುಭವಿಸುವಂತಾಗ್ಲಿ, ಅಂದ್ರೆ ಅವರಿಬ್ರು ಸಂತೋಷವಾಗದೆ ಇರೋದಾಗ್ಲಿ, ವಿಯೋಗ ಅನುಭವಿಸ್ಲಿ ಅಂತ ಹೇಳ್ತಾರ. ಹಂಗಾಗಿ ಅದು ಮಾನವ ರೂಪ ಧರಿಸಿದಾಗ ಅದು ಆಗೋದು ಖಂಡಿತ ಅಂತ ಅವ್ರಿಗೆ ಗೊತ್ತಾಗತ್ತೆ. ತನ್ನ ತಂದೆಯ ಕಡು ದುಃಖವನ್ನು ನೋಡಿ ಏನಂದ್ರ ಭಾರ್ಗವಿ ದುಃಖಿತಳಾಗ್ತಾಳೆ. ನಾರಾಯಣನ ಕಡೆಗೆ ಕೃತಜ್ಞತೆಯಿಂದ ನೋಡ್ತಾಳೆ. ನೋಡಿ ಅವಳ ತಂದೆಗೆ ಉಂಟಾಗಿರುವ ವೇದನೆಯನ್ನ ಅವಳು ಕೂಡ ಅದನ್ನ ಏನಂದ್ರ ಬಹಳ ದುಃಖದಿಂದ ಅನುಭವಿಸ್ತಾ ಹೋಗ್ತಾಳೆ. ಭೃಗುವಿನ ಮೊದಲನೇ ಹೆಂಡತಿ ಖ್ಯಾತಿಯು ಮೂರು ಲೋಕಗಳಲ್ಲಿಯೂ ಪ್ರತಿನಿಧಿಸಿದ ಆ ಶಾಪದಿಂದಾಗಿ ತನ್ನ ಧ್ಯಾನ ಸಾಧನೆಯಿಂದ ಹೊರಗೆ ಬಂದು ಅವರು ಇದ್ದ ಜಾಗಕ್ಕೆ ಬೇಗ ಬೇಗ ಬಂದಳು. ಆಗ ತಾನೇ ನಡೆದದ್ದನ್ನ ಅರ್ಥ ಮಾಡಿಕೊಂಡು ಅವರು ತಮ್ಮ ಪತಿಯನ್ನು ಖಂಡಿಸುತ್ತಾ ಹೇಳ್ತಾರ, ನೀವು ನಾರಾಯಣನ ಶಪಿಸುತ್ತಾ ನಿಮ್ಮ ಮಗಳನ್ನು ಕೂಡ ಶಪಿಸಿದ್ದೀರಿ. ಮಾಸ್ಟರ್ಸ್.
ಹೇಳಿ ಮೇಡಮ್.
ಸರ್, ಒಂದು ಟೂ ಮಿನಿಟ್, ಈಗ ನನ್ನ ಮಗಂದು ಬರ್ತಡೇ ಇದೆ, ಅವ್ನ ನಮ್ ಬ್ರದರ್ ಬಂದಿದ್ದಾರೆ, ಅರ್ಜೆಂಟ್ ಹೋಗ್ತಾ ಇದಾರೆ. ಟೂ ಮಿನಿಟ್ ಅವ್ನ್ ವಿಶ್ ಮಾಡ್ರಿ.
ಆಯ್ತು madam.
Video on ಮಾಡ್ತೀನಿ, Video on ಮಾಡ್ತೀನಿ.
Okay madam. Hmm
ಹ್ಮ್, ಬರ್ರಿ.
okay madam.
ಬಾ ಮಗು, ಬರ್ರಿ. ಏ, ಈಗ
ಹೋಗ್.
ಲೇ.
Happy birthday to you. ನಗು ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ನಗುತ್ತಿರು ನೂರು ವರ್ಷ. ಹ್ಯಾಪಿ ಕಟ್ ಕೇಕ್ ಕಟ್ ಮಾಡ್ತೀರಾ?
Thank you ಹೇಳು.
ಧನ್ಯ ಧನ್ಯವಾದಗಳು. ಜೈ ಹೋ ಪತ್ರೀಜಿ. ಆಯ್ತಾ? ನಿನ್ ಬರ್ತಡೆಗೆ ನಿನ್ ಬರ್ತಡೆಗೆ ಒಂದು ಬುಕ್ ಕೊಡ್ತೀನಿ, ಬುಕ್ ಕೊಡ್ತೀನಿ ಆಯ್ತಾ? ನಿನ್ ಬರ್ತಡೆಗೆ ಗಿಫ್ಟ್ ಬುಕ್ ಆಯ್ತಾ? ಹಾ, ಅಲ್ಲಿ ನಾಳೆ ಬಂದಾಗ ನಾನು ಕಳಿಸ್ತೀನಿ ಅಡ್ರೆಸ್ಗೆ, ಮಮ್ಮಿ ಅಡ್ರೆಸ್ ಕಳಿಸ್ತೀನಿ ಒಂದ್ ಬುಕ್ ಬರ್ತಡೆಗೆ ಗಿಫ್ಟ್ ಆಯ್ತಾ? ಚೆನ್ನಾಗಿ ಧ್ಯಾನ ಮಾಡು, ಚೆನ್ನಾಗಿ ಓದು, ಆರೋಗ್ಯವಂತನಾಗು, ನಿಮ್ ತಾಯಿ ತರ ನೀನು ಕೀರ್ತಿ ತಗೊಂಬರ್ಬೇಕು. ನೆಕ್ಸ್ಟ್ ನೀನೇ ನಮ್ಗೆ ಮಾಸ್ಟರ್ ಆಗ್ಬೇಕು ಆಯ್ತಾ? You are the master. Hmm, great. Okay, ಧನ್ಯವಾದಗಳು. ಹ್ಮ್, ಕೇಕ್ ಕಳಿಸ್ಬಿಡು ನಾಳೆ.
ಹಾ.
Thank you madam, ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿ.
ಎರಡೇ ಎರಡೇ ನಿಮಿಷ ನಾನು ಹಾಕ್ತೀನಿ, ಎರಡೇ ನಿಮಿಷ.
ಹಾ, ಓಕೆ ಓಕೆ, ಮಾಡ್ತಿ ಹಾಕಿ, ಪರವಾಗಿಲ್ಲ ಪರ ಪರವಾಗಿಲ್ಲ.
ಚಲೋ ಇದೆ.
ಬರ್ಲಿ ಬರ್ಲಿ, ಒಂದ್ ಐದ್ ನಿಮಿಷ ಆಗ್ಲಿ ಬಿಡಿ ಮೇಡಮ್. ಇದಕ್ಕೆಲ್ಲ ಪ್ರೋಗ್ರಾಮ್ ಇಟ್ಕೊಬೇಕು ಮೇಡಮ್, ಒಳ್ಳೇದಿದು. ಐದ್ ನಿಮಿಷ ಆಗ್ಲಿ ಪರವಾಗಿಲ್ಲ, ಇರ್ಲಿ ಇರ್ಲಿ, ಒಳ್ಳೇದಿದು.
ಇರ್ತೀವಲ್ಲ
ಮಕ್ಕಳಿಗೆ ಹಾರೈಸ್ಬೇಕು, ಮಕ್ಕಳಿಗೆ ಹಾರೈಸ್ಬೇಕು ಮೇಡಮ್. ನಾವೇ ಅದು ಹಾರೈಸಿದ್ರೆ ಅವ್ರಿಗೂ ಒಂಥರ ಖುಷಿ ಆಗತ್ತೆ. ನೋಡಿ ಮಗು ಇವತ್ತು ಹೊಸ ಡ್ರೆಸ್ ಹಾಕೊಂಡು ಚೆನ್ನಾಗಿದ್ದಾನೆ.
ಚಲೋ ಇಲ್ಲ.
ಹ್ಮ್, ಬಾಪಾ ಟೊಮಾಟೊ.
ಇರ್ತದೆ.
ಚಲೋ ಅದಾವ. ಇಲ್ಲ, ಚಲೋ ಅದಾವ ಇವು, ಸೂಪರ್ ಅದಾವ. ಹ್ಞೂ ಅಮ್ಮ ಹಚ್ಚ.
ಮಾಡ್ ಕಟ್ ಮಾಡಿ ನಿಂತ್ಕೊಳ್ರಿ.
ಹಾ, ನಿಂತ್ಕೊಳ್ಳಿ, ಕಟ್ ಮಾಡಿ.
ಇಲ್ಲಿಂದ್ರು ಇಲ್ವಾ? ಹಾ.
ಹ್ಮ್, ಹೇಳ್ಕ. Happy birthday to you, happy birthday to you. ನಗು ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ನೀನು.
ಅವೆಲ್ಲ ಅದಕ್ಕ
ದೂರದಿಂದ ಏನ್ ಮಾಡ್ಬೇಕು?
ಹಾ.
ಹ್ಮ್
ಸಿಗ್ತಾನೆ ಆ ಕಡೆ ಬಣ್ಣ ಆ ಕಡೆ ಇಡು. ಅದಕ್ಕ ಇಂಥವೆಲ್ಲ ಇದು ಮಾಡಬಾರ್ದು.
ಹ್ಮ್, ಹಿಡ್ಕೊಳ್ರಿ.
ನೋಡಿದ್ರ ನೀವು ಬರ್ಬೇಕು ಅಂತ ಇತ್ತು ಮೇಡಮ್. ನಾಳೆ ಹೇಳಿ ಹ್ಯಾಪಿ ಬರ್ತ್ಡೇ ಹೇಳಿ.
ಏ.
Happy birthday to you. Super super super. ಈ ದಿನ ಜಲುಮ ದಿನ, ಶುಭಾಶಯ ನಿನಗೆ ಶುಭಾಶಯ.
ಹ್ಮ್.
ಸೂಪರ್ ಸೂಪರ್ ಆಗಿದೆ, ಅದ್ಭುತವಾದ ಬರ್ತಡೆ, ಧ್ಯಾನದ ಬರ್ತಡೆ ಇದು ನಿಜವಾಗಿ.
ಕಟ್ ಮಾಡೋಣ. ಕಡೆ ಒಗಿಬೇಕ್ಲಿ ಮಗು ಏನ್ ನೋಡಲ್ಲಿ ಹುಚ್ಚ.
ಏನಾಗೈತೆ?
ನೋಡಿ ಎಷ್ಟು ಆಗೈತಿ ನಿನ್ ಬರ್ತ್ಡೇ ಇಡಿ.
ಹ್ಮ್ ಸರಿಯಾಗಿ.
ಸೂಪರ್ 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 ನಡೀತದ. ತಿನ್ಸು, ಅದ ತಿನ್ಸು. ಹ್ಮ್ ನೀನ್ ಒಂದ್ಸಲ ತಿನ್ಸು, ಅವ್ನೊಂದ್ಸಲ ತಿನ್ಸ್ಲಿ, ಆಯ್ತಾ?
ಸರ್ ಅವ್ರು.
ಹಾ, ಸೂಪರ್. ಇಬ್ರುನು ತಿನ್ಸಪ್ಪ ಹಾಗೇನೆ. ಈ ದಿನ ಜನ್ಮ ದಿನ ಅಣ್ಣ ನಿನ್ನ, ಈ ದಿನ ಜನ್ಮ ದಿನ, ಶುಭಾಶಯ ನಿನಗೆ ಶುಭಾಶಯ. ವೆರಿ ಗುಡ್. ನೋಡ್ದೇನ್ರಿ, thanks ಕೊಡ್ತಾರೆ, ಅದು ಬೇಕಾಗಿರೋದು. I
God bless you.
Rama Lakshmana ತ ರಾಮ ಲಕ್ಷ್ಮಣ ತರ ಇರ್ಬೇಕಿಬ್ರು. Thank you sir. ನಿಮ್ ಸಾರ್ಗು ಸಾರ್ಗು ನಮಸ್ಕಾರ. Thank you sir. ಅದ್ಭುತವಾದ ಬರ್ತಡೇ ಮಾಡಿದ್ರಿ ಮಕ್ಕಳಿಗೆ, ತುಂಬಾ ಖುಷಿ ಆಯ್ತು ಸರ್. ಧನ್ಯವಾದಗಳು ಸರ್.
ಏನ Dress?
Thank you sir. ಬೇಗ ತಿನ್ನು.
ತಿನ್ಸ್. ಹ್ಮ್ very good.
Ninety five.
Ninety five ಇದೆ.
ಹಾ.
ಎರಡು ಬನ್ನಿನಾ?
ಏ ಬಾಯ್ಲಿ.
ನಾಲ್ಕು ನೈಂಟಿ ಫೈವ್ ಕೊಟ್ಬಿಟ್ಟು ನಾಲ್ಕು.
ಕೊಟ್ಟು ಕಳಿಸ್ಬಿಡಂಗ ನಾವು ಒಂದು ಹತ್ತು ನಿಮಿಷ. ಓಕೆ ಸರ್, ಓಕೆ. ಹೀಗಿತ್ತು ಅರ್ಜೆಂಟ್. ಭೃಗುವಿನ ಮೊದಲನೇ ಹೆಂಡತಿ ಖ್ಯಾತಿಯು ಮೂರು ಲೋಕಗಳಲ್ಲಿ ಏನಂದ್ರೆ ಪ್ರತಿಧ್ವನಿಸಿದ ಈ ಶಾಪದಿಂದಾಗಿ ತನ್ನ ಧ್ಯಾನ ಸಾಧನೆಯಿಂದ ಹೊರಗೆ ಬಂದು ಅವರು ಇದ್ದ ಜಾಗಕ್ಕೆ ಬೇಗ ಬೇಗ ಬರ್ತಾರೆ. ಆಗ ತಾನೇ ನಡೆದಿದ್ದನ್ನ ಅರ್ಥ ಮಾಡಿಕೊಂಡು ಅವರು ತಮ್ಮ ಪತಿಯನ್ನು ಖಂಡಿಸ್ತಾ ಹೇಳ್ತಾರ, ನೀವು ನಾರಾಯಣನ ಶಪಿಸುತ್ತಾ ನಿಮ್ಮ ಮಗಳನ್ನು ಕೂಡ ಶಪಿಸಿದ್ದೀರಿ, ಯಾವ ತಂದೆಯಾದ್ರೂ ಈ ರೀತಿ ಮಾಡುತ್ತಾನೆಯೇ ಅಂತ ಹೇಳ್ತಾರ. ನಾರಾಯಣನು ತನ್ನ ಪತ್ನಿಯಿಂದ ಬೇರೆ ಆಗುವುದಂದ್ರೆ ತನ್ನ ಮಗಳಿಗೂ ಸಹ ಅಷ್ಟೇ ನೋವನ್ನು ಉಂಟು ಮಾಡುತ್ತೆ. ಭೃಗು ಮಹರ್ಷಿಗೆ ನಂತರ ಅದು ಅರ್ಥ ಆಗತ್ತೆ. ಅವಳನ್ನು ತನ್ನ ಕೈಗಳ ಒಳಗೆ ತೆಗೆದುಕೊಂಡು ಕ್ಷಮಿಸು ಅಂತ ಬೇಡ್ಕೊಳ್ತಾರ. ತನ್ನ ಶಾಪವನ್ನು ಉಪಸಂಹರಿಸಿಕೊಳ್ಳುತ್ತೇನೆ ಅಂತ ಹೇಳಿ ಒಬ್ಬ ಋಷಿಯ ಶಾಪ ಎಂದಿಗೂ ಫಲಿಸದೇ ಇರುವುದಿಲ್ಲ ಎಂದು ನಾರಾಯಣನು ನಯವಾಗಿ ಉತ್ತರಿಸ್ತಾನೆ. ಒಬ್ಬ ತಪಸ್ವಿ ಏನಂದ್ರ ಒಂದು ಶಾಪವನ್ನ ಹಾಕಿರ್ತಾನಂದ್ರ ಅದು ಖಂಡಿತ ನಡೆದೇ ನಡೆಯುತ್ತೆ, ಅದು ಫಲಿಸದೇ ಇರಕ್ ಸಾಧ್ಯನೇ ಇಲ್ಲ ಅಂತ ನಾರಾಯಣನು ಕೂಡ ಹೇಳ್ತಾರೆ. ಆದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಬಹುದು, ಏನಂದ್ರ ಸ್ವಲ್ಪ ಕಡಿಮೆ ಮಾಡಬಹುದು. ಹಿಂದೆ ಜಯ ಒಂದು ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡಿರ್ತಾನಲ್ಲ, ನೋಡಿದಾಗ ಆ ನೀನು ಎಷ್ಟೇ ವಿಧವಾಗಿ ಹೇಳಿದ್ರು ಧ್ಯಾನ ಸಾಧನೆ ಮಾಡು ಅಂತ ಹೇಳಿದಾಗೂ ಋಷಿಗಳು ಹೇಳ್ದಾಗ ಕೇಳಲ್ಲ. ಮತ್ತೆ ಕೊನೆಗೆ ಸೀತಾಮಾತೆ ಹೇಳ್ತಾಳೆ. ಹೇಳಿದಾಗ ನಾರಾಯಣ ಹೇಳಿದ್ಮೇಲೆ ನಿನ್ನ ಶಿಕ್ಷೆ ಏನಂದ್ರ ಪೂರ್ತಿಯಾಗಿ ಕಡಿಮೆ ಆಗೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನೀನು ಏಳು ಜ- ಜನ್ಮವನ್ನು ಎತ್ತಿ ತರ್ಬೇಕಲ್ಲ ನೀನು, ಇನ್ನು ಮೂರು ಜನ್ಮ ಆದ್ರೂ ಎತ್ತಿ ಬರ್ಲೇಬೇಕು ಅನ್ನೋದು ಹೇಳ್ತಾರೆ. ಹಾಗೇನೆ ಋಷಿಯ ಶಾಪ ಏನಂದ್ರ ಸ್ವಲ್ಪ ಕಡಿಮೆ ಆಗತ್ತ, ಆದ್ರ ಆ ಶಾಪ ಅಂತೂ ಖಂಡಿತ ಸಾಧ್ಯನೇ ಅಂತ ಹೇಳ್ತಾರ. ಅದು ತಾತ ತಾತ್ಕಾಲಿಕವಾಗಿ ಬೇರೆ ಆಗುವಂತೆಯೂ ಲೋಕ ಕಲ್ಯಾಣಕ್ಕೋಸ್ಕರ ನೀವು ಆಯ್ಕೆ ಮಾಡಿಕೊಂಡ ಸಮಯದಲ್ಲೇ ನಡೀಲಿ ಅಂತ ಹೇಳ್ತಾರೆ. ಸರಿಯಾದ ಸಮಯದಲ್ಲಿ ನೀವು ಹೇಳಿದಂತೆ ಅದು ನಡೆಯುತ್ತದೆ. ಪಾದಗಳಿಗೆ ನಂತರ ಭಾರ್ಗವಿ ಕಡೆ ತಿರುಗಿ ಬಾ, ನಾವು ಹಿಂತಿರುಗಿ ಹೋಗುವ ಸಮಯ ಸನ್ನಿಹಿತವಾಗಿದೆ ಅಂತ ಹೇಳ್ತಾರೆ. ಭಾರ್ಗವಿಯು ಭೃಗು ಮಹರ್ಷಿಯ ಮತ್ತು ಋಷಿ ಖ್ಯಾತಿಯ ಪಾದಗಳಿಗೆ ಮಂಡೆಯೂರಿ ಏನಂದ್ರ ನಮಸ್ಕಾರ ಮಾಡ್ತಾರೆ. ಅವಳ ತಾಯಿ ಅವಳನ್ನ ಮೇಲಕ್ಕೆತ್ತಿ ಖಾಸಗಿಯಾಗಿ ಅವಳಿಗೆ ಸಲಹೆ ನೀಡ್ತಾರ. ಕಾರಣ ಪರಿಣಾಮದ ನಿಯಮವನ್ನ ಜಾರಿಗೆಗೊಳಿಸಲು ಸಹಾಯ ಮಾಡುವುದಕ್ಕಾಗಿ ಒಬ್ಬ ಋಷಿಯ ಶಾಪದ ಅವಶ್ಯಕತೆ ಇರುವ ಒಂದು ಕಾಲ ಇತ್ತು. ಅದು ತುಂಬಾ ಸಮಯ ಹಾಗೆ ಇರೋದಿಲ್ಲ. ಅಂತಹ ದೋಷಣೆಗಳಿಗೆ ಬೇಕಾದ ಸಮಯವೂ ಏನಂದ್ರ ಮುಗಿದು ಹೋಗ್ತಾ ಇದೆ. ಕುಸಿಯುತ್ತಿರುವ ಯುಗಗಳಲ್ಲಿ ಅದು ದುರುಪಯೋಗ ಆಗ್ಬಾರ್ದು ಅಂತ ನೀನು ಒಂದು ದಿನ ಶಕ್ತಿಯನ್ನು ಹಿಂತೆಗೆದುಕೊಳ್ತೀಯಾ ಅಂತ ಹೇಳ್ತಾರೆ. ತನ್ನ ತಾಯಿಯ ಕಣ್ಣುಗಳ ಕಡೆ ನೋಡುತ್ತಾ ಭಾರ್ಗವಿ ಏನಂದ್ರ ತಲೆ ಆಡಿಸ್ತಾರ. ಅನಂತರ ತನ್ನ ನಿಜವಾದ ರೂಪವನ್ನು ಧರಿಸಿ ಅವಳು ಮತ್ತು ನಾರಾಯಣ್ ಏನಂದ್ರ ಅಲ್ಲಿಗೆ ಹೊರಟು ಹೋಗ್ತಾರೆ. ಮಾಸ್ಟರ್ಸ್, ಇವತ್ತಿನ ದಿನ ಇಷ್ಟು ಸ್ವಾಧ್ಯಾಯ ಸಾಕು. ಮತ್ತೆ ನಾಳೆ ಆ, ಇವತ್ತಿನ ದಿನ ಸ್ವಲ್ಪ ಕಡಿಮೆ ಆಗಿದೆಯಲ್ಲ, ಎರಡನ್ನೂ ಒಟ್ಟಿಗೆ ಸೇರಿಸಿ ನಾಳೆ ದಿನ ಮತ್ತೆ ಸೀತಾಯಣ ಧ್ಯಾನವನ್ನ ಮುಂದುವರ್ಸೋಣ. ನಮಸ್ತೆ masters, thank you, thank you very much.